ಹಾಯ್, ನಮಸ್ಕಾರ. ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಯಾವುದಾದ್ರೂ ಒಂದು ದೂರದ ಒಂದು ಪ್ಲೇಸ್ಗೆ ಹೋಗಬೇಕು ಅಂತಂದರೆ ಮ್ಯಾಕ್ಸಿಮಮ್ ಎಲ್ಲ ಕೂಡ ನೈಟ್ ಜರ್ನಿಯನ್ನು ಪ್ರಿಪೇರ್ ಮಾಡ್ತಾರೆ. ಸೊ ರೀಸನ್ ಏನು ಅಂತಂದರೆ ಆ ಒಂದು ಟೈಮನ್ನು ಸೇವ್ ಮಾಡೋಕ್ಕೋಸ್ಕರ. ಆದರೆ ಇತ್ತೀಚೆಗೆ ಈ ಒಂದು ಸ್ಲೀಪರ್ ಕೋಚ್ ಬಸ್ಗಳ ಒಂದು ದುರಂತ ಅನ್ನೋದು ಏನು ಆಗುತ್ತಾ ಇದೆಯೋ, ಈ ಒಂದು ನೈಟ್ ಜರ್ನಿ ಅಂತಕ್ಕಂಥದ್ದು ಎಷ್ಟು ಸೇಫ್ ಅನ್ನೋ ಒಂದು ಪ್ರಶ್ನೆ ಕಾಡೋದಕ್ಕೆ ಶುರುವಾಗಿದೆ. ಹಾಗಾದರೆ ಇತ್ತೀಚೆಗೆ ನಡೆದ ಆ ಒಂದು ಸ್ಲೀಪರ್ ಕೋಚ್ ಬಸ್ಗಳ ದುರಂತ ಯಾವುವು, ಅದಕ್ಕೆ ಕಾರಣಗಳೇನು ಅನ್ನೋದ್ರ ಬಗ್ಗೆ ಸೊ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಕ್ಕಂಥ ಒಂದು ಪ್ರಯತ್ನ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಸದಾಕಾಲ ಹೀಗೆ ಇರಲಿ ಅಂತ ಆಶಿಸುತ್ತಾ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಎರಡು ಸಾವಿರದ ಇಪ್ಪತ್ತ ಐದು ಈ ವರ್ಷ ನಡೆದ ಈ ಸ್ಲೀಪರ್ ಕೋಚ್ ಬಸ್ ದುರಂತಗಳ ಬಗ್ಗೆ ಮಾತಾಡೋದಾದರೆ, ಅದು ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ ಐದು, ಸಮಯ ಮೂರು ಗಂಟೆ ಮೂವತ್ತು ನಿಮಿಷ. ಈ ರಾಜಸ್ಥಾನದ ಜೈಸಲ್ಮೇರಿಂದ ಉದಯಪುರಕ್ಕೆ ಒಂದು ಸ್ಲೀಪರ್ ಕೋಚ್ ಹೊರಟಿರುತ್ತೆ. ಆ ಬಸ್ಸಲ್ಲಿ ನಲವತ್ತೆರಡು ಜನ ಪ್ರಯಾಣಿಕರಿದ್ದು, ಈ ರಾಜಸ್ಥಾನದ ತಾಯತ್ ಗ್ರಾಮದ ಬಳಿ ಬಂದಾಗ ಆ ಬಸ್ಸಲ್ಲಿ ಇದ್ದಕ್ಕಿದ್ದ ಹಾಗೆ ಶಾರ್ಟ್ ಸರ್ಕ್ಯೂಟ್ ಸಂಭವಿಸಿ ಕ್ಷಣ ಮಾತ್ರ ಆ ಬಸ್ ಪೂರ್ತಿಯಾಗಿ ಬೆಂಕಿಗೆ ಆಹುತಿ ಆಗುತ್ತೆ. ಹಾಗೆ ಆ ಘಟನೆಯಲ್ಲಿ ಇಪ್ಪತ್ತ ಆರು ಜನ ತಮ್ಮ ಪ್ರಾಣವನ್ನ ಕಳೆದುಕೊಳ್ತಾರೆ. ಸ್ನೇಹಿತರೆ, ಅಲ್ಲಿಗೆ ಬಂದ ಇನ್ವೆಸ್ಟಿಗೇಷನ್ ಟೀಮ್ ಸೊ ಒಂದು ರಿಪೋರ್ಟನ್ನು ಕೊಡುತ್ತೆ. ಅದೇನು ಅಂತಂದರೆ ಶಾರ್ಟ್ ಸರ್ಕ್ಯೂಟ್ ಆಗೋದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಆ ಒಂದು ಏರ್ ಕಂಡೀಷನ್ ಸಿಸ್ಟಮ್ ಅಂತ. ಸ್ನೇಹಿತರೆ, ಇದಾದ ನಂತರ ಮೇ ಹದಿನೈದು ಎರಡು ಸಾವಿರದ ಇಪ್ಪತ್ತ ಐದು ಈ ಒಂದು ಬಿಹಾರದ ಬೇಗುಸೂರಿಂದ ಡೆಲ್ಲಿಗೆ ಒಂದು ಸ್ಲೀಪರ್ ಕೋಚ್ ಹೊರಟಿರುತ್ತೆ. ಆ ಒಂದು ಬಸ್ ಈ ಒಂದು ಉತ್ತರ ಪ್ರದೇಶದ ಕಿಸಾನ್ ಪಾತ್ ಅನ್ನೋ ಗ್ರಾಮದ ಬಳಿ ಬಂದಾಗ ಆ ಬಸ್ನಲ್ಲಿ ಇದ್ದಕ್ಕಿದ್ದ ಹಾಗೆ ಶಾರ್ಟ್ ಸರ್ಕ್ಯೂಟ್ ಸಂಭವಿಸಿ ಸೊ ಆ ಬಸ್ ಪೂರ್ತಿಯಾಗಿ ಬೆಂಕಿಗೆ ಆಹುತಿ ಆಗುತ್ತೆ. ಆ ಒಂದು ಘಟನೆಯಲ್ಲಿ ಐದು ಜನ ಸಜೀವವಾಗಿ ಆ ಬೆಂಕಿಯಲ್ಲಿ ದಹನ ಆಗ್ತಾರೆ. ಇದಾದ ನಂತರ ಕರ್ನೂಲ್ ಬಸ್ ದುರಂತ. ಈ ದುರಂತದ ಬಗ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ತಿಳಿದಿರುತ್ತೆ. ಯಾಕೆಂತಂದ್ರೆ ಈ ದುರಂತವನ್ನ ಅತಿ ಘೋರವಾದ ದುರಂತ ಅಂತಾನೆ ಕರೆದಿದ್ದಾರೆ. ಈ ಒಂದು ಬಸ್ ಅಂತಕ್ಕಂಥದ್ದು ಹೈದರಾಬಾದಿಂದ ಸೊ ಬೆಂಗಳೂರಿಗೆ ಬರ್ತಾ ಇರುತ್ತೆ, ವಯಾ ಬಂದು ಕರ್ನೂಲ್. ಈ ಒಂದು ಕರ್ನೂಲ್ ಔಟ್ಸ್ಕರ್ಟ್ಸ್ ದಾಟಿದ ಆದ್ಮೇಲೆ ಸೊ ಈ ಒಂದು ಬಸ್ ವೇಗವಾಗಿ ಸೊ ಬೆಂಗಳೂರಿಗೆ ಬರ್ತಾ ಇರುತ್ತೆ. ಆನ್ the way ಆ ರೋಡಲ್ಲಿ ಒಂದು ಬೈಕ್ ಆಲ್ರೆಡಿ ಸ್ಕಿಡ್ ಆಗಿ ಬಿದ್ದಿರುತ್ತೆ. ಅದನ್ನ ಆ ಬಸ್ ಡ್ರೈವರ್ ಅಬ್ಸರ್ವ್ ಮಾಡದೆ ಬಸ್ಸನ್ನು ತುಂಬ ಸ್ಪೀಡಾಗಿ ಡ್ರೈವ್ ಮಾಡ್ತಾನೆ. ಆಗ ಅಲ್ಲಿ ಶಾರ್ಟ್ ಸರ್ಕ್ಯೂಟ್ ಸಂಭವಿಸಿ ಕೇವಲ ಎರಡೇ ಎರಡು ನಿಮಿಷದಲ್ಲಿ ಆ ಒಂದು ಬೆಂಕಿ ಅಂತಕ್ಕಂಥದ್ದು ಕಂಪ್ಲೀಟ್ ಆಗಿ ಬಸ್ ಪೂರ್ತಿಯಾಗಿ ಆಹುತಿ ಆಗುತ್ತೆ. ಆ ಘಟನೆಯಲ್ಲಿ ಸುಮಾರು ಇಪ್ಪತ್ತ ಒಂದು ಜನ ಸಜೀವವಾಗಿ ದಹನ ಆಗ್ತಾರೆ. ಸ್ನೇಹಿತರೆ, ಇದಾದ ನಂತರ ಇಂದು ಚಿತ್ರದುರ್ಗದ ಬಳಿ ನಡೆದಿರ್ತಕ್ಕಂಥ ಒಂದು ಘಟನೆ. ಸ್ನೇಹಿತರೆ, ಇದು ಚಿತ್ರದುರ್ಗದ ಹಿರಿಯೂರು ಸಮೀಪ ಈ ಒಂದು ಘಟನೆ ಅನ್ನೋದು ನಡೆದಿರುತ್ತೆ. ಮುಂಜಾನೆ ಎರಡು ಗಂಟೆ ಮೂವತ್ತರ ಸುಮಾರಿಗೆ ಈ ಒಂದು ಖಾಸಗಿ ಬಸ್ ಅಂತಕ್ಕಂಥದ್ದು ಸೊ ಬೆಂಗಳೂರಿಂದ ಗೋಕರ್ಣಕ್ಕೆ ಹೊರಟಿರುತ್ತೆ. ಆ ಒಂದು ಟೈಮಲ್ಲಿ ಸೊ ಎದುರು ರಸ್ತೆಯಿಂದ ಬಂದ ಒಂದು ಟ್ರಕ್ ಅತಿ ವೇಗವಾಗಿ ಬಂದು ಈ ಒಂದು ಬಸ್ಗೆ ಡಿಕ್ಕಿ ಹೊಡೆಯುತ್ತೆ. ಆ ಡಿಕ್ಕಿಯ ರಭಸಕ್ಕೆ ಆ ಬಸ್ನಲ್ಲಿ ಒಂದು ಶಾರ್ಟ್ ಸರ್ಕ್ಯೂಟ್ ಸಂಭವಿಸಿ ಕ್ಷಣ ಮಾತ್ರ ಇಡೀ ಬಸ್ ಪೂರ್ತಿಯಾಗಿ ಬೆಂಕಿಗೆ ಆಹುತಿ ಆಗುತ್ತೆ. ಸ್ನೇಹಿತರೆ, ಇಲ್ಲಿ ಸಾವಿನ ಸಂಖ್ಯೆ ಈ ವಿಡಿಯೋ ಮಾಡೋ ಟೈಮ್ಗೆ ನಿಖರವಾಗಿ ತಿಳಿದಿರೋದಿಲ್ಲ. ಕೆಲವು ಚಾನೆಲ್ಸ್ ಹತ್ತು ಜನ, ಹನ್ನೆರಡು, ಹದಿಮೂರು ಈ ಥರ ನಂಬರ್ಸ್ ಹೇಳ್ತಾ ಇದ್ದಾರೆ. ಬಟ್ ಅಫಿಷಿಯಲ್ ಆಗಿ ಯಾವುದೇ ಒಂದು ರಿಪೋರ್ಟ್ ಅನ್ನೋದು ಸದ್ಯಕ್ಕೆ ಬರಲಿಲ್ಲ. ಸ್ನೇಹಿತರೆ, ಈ ನಾಲ್ಕು ಘಟನೆಗಳು ಸಾಕು ಈ ಒಂದು ಸ್ಲೀಪರ್ ಕೋಚ್ ಬಸ್ಗಳು ಎಷ್ಟು ಅಪಾಯಕಾರಿ ಅಂತ ನಮಗೆ ಅರ್ಥ ಆಗುತ್ತೆ. ಹಾಗಾದರೆ ಈ ಒಂದು ಸ್ಲೀಪರ್ ಕೋಚ್ ಈ ದುರಂತದಲ್ಲಿ ಆಕ್ಸಿಡೆಂಟ್ ಆಗಿ ಸಾಯೋರ್ಕಿಂತ ಏನಾಗಿದೆ ಅಂತಂದ್ರೆ, ಯಾವಾಗ ಈ ಕಲ್ಯೂಷನ್ ಆಗುತ್ತೋ ಆಗ ಅಲ್ಲಿ ಉಂಟಾಗ್ತಕ್ಕಂಥ ಆ ಬೆಂಕಿಗೆ ತುಂಬಾ ಜನ ಇಲ್ಲಿ ಸಾವನ್ನಪ್ತಾ ಇರೋದು ನಾವು ನೋಡಿದ್ದೀವಿ. ಹಾಗಾದ್ರೆ ಆ ಒಂದು ಕಾರಣಗಳೇನು ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಹಾಗಾದ್ರೆ ಈ ಸ್ಲೀಪರ್ ಕೋಚ್ ಈ ಆಕ್ಸಿಡೆಂಟ್ ಅನ್ನೋದು ಏನಾಗುತ್ತಾ ಇದೆಯೋ, ಕಲ್ಯೂಷನ್ ಇಂದ ತುಂಬಾ ಜನ ಸಾಯ್ತಾ ಇಲ್ಲ. ಈ ಆಕ್ಸಿಡೆಂಟ್ ಆಗಿದ್ದಾದ್ಮೇಲೆ ಅಲ್ಲಿ ಉಂಟಾಗ್ತಕ್ಕಂಥ ಸ್ಪಾರ್ಕ್ ಬೆಂಕಿಗೆ ಇಲ್ಲಿ ತುಂಬಾ ಜನ ಆಹುತಿ ಆಗೋದನ್ನ ನಾವು ನೋಡ್ತಾ ಇರ್ತೀವಿ. ಸೊ ನಾರ್ಮಲ್ ಆಗಿ ಏನು ಅಂತಂದ್ರೆ ಈ ಸ್ಲೀಪರ್ ಕೋಚ್ ಬಸ್ಗಳು ತುಂಬಾ ಡೇಂಜರಸ್ ಅಂತ ತುಂಬಾ ಒಂದು ರಿಪೋರ್ಟ್ಸ್ ಅನ್ನೋದು ಬಂದಿದೆ. ಆ ರೀಸನ್ ಏನು ಅಂತಂದ್ರೆ, ಎಲ್ಲಾದ್ರೂ ಇಮಿಡಿಯೇಟ್ ಆಗಿ ಸ್ವಲ್ಪ ಬೆಂಕಿ ಬಿದ್ದರೆ ಸೊ ಕ್ಷಣ ಮಾತ್ರ ಇಡೀ ಬಸ್ ಸಂಪೂರ್ಣವಾಗಿ ಆ ಬೆಂಕಿಗೆ ಆಹುತಿ ಆಗುತ್ತೆ ಅಂತ ಕೆಲವೊಂದು ರಿಪೋರ್ಟ್ಸ್ ಅನ್ನೋದು ಹೇಳ್ತಾ ಇದೆ. ಸೊ ಹಾಗಾದ್ರೆ ಅದಕ್ಕೆ ಕಾರಣಗಳೇನು ಅಂತ ನಾವು ನೋಡೋದಾದ್ರೆ, ಸೊ ಮೊದಲಿಗೆ ಒಂದು ಬಿಲ್ಡ್ ಕ್ವಾಲಿಟಿ. ಸ್ನೇಹಿತರೆ, ಈ ಒಂದು ಸ್ಲೀಪರ್ ಕೋಚ್ ಬಸ್ಗಳ ಒಂದು ಬಿಲ್ಡ್ ಕ್ವಾಲಿಟಿ ಯಾವ ಥರ ಇರುತ್ತೆ ಅಂತಂದ್ರೆ, ಸೊ ಅದು ಬಿಲ್ಡ್ ಮಾಡಬೇಕಾದ್ರೆ ಅದಕ್ಕೆ ಒಂದು ಲೋ ಕೆಪಾಸಿಟಿ ಇರ್ತಕ್ಕಂಥ ಐಟಮ್ಸನ್ನು ಅದನ್ನು ಯೂಸ್ ಮಾಡಿರ್ತಾರೆ. ಸೊ ಈ ರೀಸನಿಂದ ಆ ಒಂದು ಬಸ್ ಕೊಲ್ಯೂಷನ್ ಆಗಿದ ತಕ್ಷಣ ಸ್ಪಾರ್ಕ್ ಏನಾದರೂ ಬಿದ್ದರೆ ಸೊ ಇಮಿಡಿಯೇಟಾಗಿ ಬಸ್ ಪೂರ್ತಿಯಾಗಿ ಸೊ ಬೆಂಕಿಗೆ ಆಹುತಿ ಆಗುತ್ತೆ. ಸ್ನೇಹಿತರೆ, ಇದಾದ್ಮೇಲೆ ನಾವು ನೋಡೋದಾದ್ರೆ ಆ ಒಂದು ಬಸ್ಸಲ್ಲಿರ್ತಕ್ಕಂಥ ಏರ್ ಕಂಡೀಷನ್ ಆಗಿರ್ಬೋದು, ಮೊಬೈಲ್ ಚಾರ್ಜರ್ಸ್ ಆಗಿರ್ಬೋದು, ಹಾಗೆ ಲೈಟಿಂಗ್ಸ್ ಆಗಿರ್ಬೋದು. ಸೊ ಇಲ್ಲಿ ಏನಾದರೂ ಒಂದು ಸ್ಮಾಲ್ ಸ್ಪಾರ್ಕ್ ಏನಾದರೂ ಬಿದ್ದರೆ ಇಮಿಡಿಯೇಟಾಗಿ ಏನಾಗುತ್ತೆ ಅಂತಂದರೆ ಆ ಒಂದು ಬೆಂಕಿ ಆ ಬಸ್ ಪೂರ್ತಿಯಾಗಿ ಆವರಿಸ್ಕೊಳ್ಳುತ್ತೆ. ಸ್ನೇಹಿತರೆ, ಇದಾದ್ಮೇಲೆ ಸೆಕೆಂಡ್ ರೀಸನ್ ಏನು ಅಂತಂದ್ರೆ, ಈ ಒಂದು ಬಸ್ಸಲ್ಲಿ ನಾವು ಸ್ಲೀಪರ್ ಕೋಚ್ ಅಂತ ನಾವು ನೋಡಿದಾಗ ಪ್ಲೇಸ್ ಅನ್ನೋದು ತುಂಬ ಕಂಜೆಸ್ಟೆಡ್ ಆಗಿರುತ್ತೆ. ಅಂದರೆ ಒಬ್ಬ ವ್ಯಕ್ತಿ ಮಾತ್ರನೇ ಅಲ್ಲಿ ಹೋಗ್ಬೋದು. ಸೊ ನಾರ್ಮಲ್ ಆಗಿ K S R T C bus ಅಂತ ನಾವು ನೋಡಿದಾಗ ಅಟ್ ಎ ಟೈಮ್ ಎಮರ್ಜೆನ್ಸಿ ಇದ್ದಾಗ ಒಂದು ಮೂರು ಜನ ಆದರೂ ಸ್ವಲ್ಪ ಮೂವ್ ಆಗೋ ಚಾನ್ಸಸ್ ಇರುತ್ತೆ. ಆದರೆ ಸ್ಲೀಪರ್ ಕೋಚ್ ಬಸ್ಸಲ್ಲಿ ಏನಪ್ಪ ಅಂತಂದರೆ ಜಸ್ಟ್ ಒಂದು ಟೈಮ್ಗೆ ಒಂದು ವ್ಯಕ್ತಿ ಮಾತ್ರ ಪಾಸ್ ಆಗ್ಬೋದು. ಸೊ ಈ ಥರ ತುಂಬ ಕಂಜೆಸ್ಟೆಡ್ ಆಗಿರ್ತಕ್ಕಂಥ ಪ್ಲೇಸ್ ಇರೋದ್ರಿಂದ ಸೊ ಇಮಿಡಿಯೇಟ್ ಆಗಿ ಸ್ಪಾರ್ಕ್ ಆಗಿದ ತಕ್ಷಣ ಅಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ತುಂಬ ಟೈಮ್ ಅನ್ನೋದು ತಗೊಳ್ಳುತ್ತೆ. ಸೊ ಆ ರೀಸನ್ ಇಂದ ಏನಪ್ಪ ಅಂತಂದರೆ ಇಲ್ಲಿ ಸಾವಿನ ಸಂಖ್ಯೆ ಅನ್ನೋದು ಕೂಡ ಹೆಚ್ಚಾಗುತ್ತಾನೆ ಇದೆ. ಸ್ನೇಹಿತರೆ, ಇದಾದ್ಮೇಲೆ ಥರ್ಡ್ ರೀಸನ್ ಏನು ಅಂತಂದರೆ, ನಾರ್ಮಲ್ ಆಗಿ ಈ ಸ್ಲೀಪರ್ ಕೋಚ್ ಬಸ್ ಅಂತ ನಾವು ನೋಡಿದಾಗ ಆ ವಿಂಡೋಸ್ ಏನಿರುತ್ತೋ ಆ ವಿಂಡೋಗೆ ಬಳಸಿರ್ತಕ್ಕಂಥ ಗಾಜುಗಳ ಕ್ವಾಲಿಟಿ ತುಂಬ ಗಟ್ಟಿ ಇರುತ್ತೆ. ಸೊ ಅದನ್ನು ಅಷ್ಟು ಈಸಿಯಾಗಿ ಸೊ ಬ್ರೇಕ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ನಾರ್ಮಲಾಗಿ ಯಾಕೆ ಅಷ್ಟು ಕ್ವಾಲಿಟಿಯನ್ನು ಯೂಸ್ ಮಾಡ್ತಾರೆ ವಿಂಡೋಸ್ಗೆ ಅಂತ ನಾವು ನೋಡೋದಾದರೆ, ಈಗ ಸ್ಲೀಪರ್ ಕೋಚ್ ಮಲಗಿರ್ಬೇಕಾದ್ರೆ ಇನ್ ಕೇಸ್ ಏನಾದ್ರು ಬಸ್ ಟರ್ನಿಂಗಲ್ಲಿ ಆ ಲೋ ಕ್ವಾಲಿಟಿ ವಿಂಡೋಸನ್ನು ಯೂಸ್ ಮಾಡಿದ್ರೆ ಅದು ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಕ್ವಾಲಿಟಿ ಇರ್ತಕ್ಕಂಥ ವಿಂಡೋಸನ್ನು ಯೂಸ್ ಮಾಡಿರ್ತಾರೆ, ಅಷ್ಟು ಈಸಿಯಾಗಿ ಅದು ಬ್ರೇಕ್ ಆಗೋದಿಲ್ಲ. ಸೊ ಬೆಂಕಿ ಬಿದ್ದಾಗ ಅಲ್ಲಿ ತಪ್ಪಿಸ್ಕೊಳ್ಳೋದಕ್ಕೆ ಅದು ಸಾಧ್ಯ ಆಗೋದಿಲ್ಲ. ಫೋರ್ತ್ ರೀಸನ್ ಏನು ಅಂತಂದ್ರೆ, ಈ ಎಮರ್ಜೆನ್ಸಿ ಎಕ್ಸಿಟ್ ಅನ್ನೋದು ಏನಿದೆಯೋ ಸೊ ಅದ್ರ ಬಗ್ಗೆ ಆ ಬಸ್ನಲ್ಲಿರ್ತಕ್ಕಂಥ ಪ್ರಯಾಣಿಕರಿಗೆ ತುಂಬ ಜನರಿಗೆ ಅರಿವಿರೋದಿಲ್ಲ ಅಂತ. ಅಂದರೆ ಅಲ್ಲಿ ಎಲ್ಲಿರುತ್ತೆ, ಸೊ ಈ ಥರ ಇಮಿಡಿಯೇಟಾಗಿ ಇಂಥ ಇನ್ಸಿಡೆಂಟ್ ಆದಾಗ ಅದರಿಂದ ಯಾವ ಥರ ಹೊರಗಡೆ ಬರಬೇಕು ಅನ್ನೋದು ನಾಲೆಜ್ ಅನ್ನೋದು ಇರೋದಿಲ್ಲ. ಸೊ ಬೆಂಕಿಗೆ ಎಲ್ಲೋ ಬೆಂಕಿ ಬಿದ್ದಾಗ ಎಲ್ಲ ಪ್ರಯಾಣಿಕರು ಗಾಬರಿ ಆಗ್ತಾರೆ. ಆ ಗಾಬರಿ ಆದಾಗ ಏನು ಮಾಡಬೇಕು ಏನು ಮಾಡಬಾರ್ದು ತೋಚದೆ ಸೊ ಇಮಿಡಿಯೇಟಾಗಿ ಬಸ್ ಪೂರ್ತಿಯಾಗಿ ಬೆಂಕಿಗೆ ಆಹುತಿ ಆಗುತ್ತೆ. ನಂತರ ಈ ಸ್ಲೀಪರ್ ಕೋಚ್ ಬಸ್ಗಳಲ್ಲಿ ಸೊ ಬೆಂಕಿ ಪ್ರಮಾಣ ಹೆಚ್ಚಾಗೋದಕ್ಕೆ ರೀಸನ್ ಏನು ಅಂತಂದ್ರೆ, ಕೆಲವೊಂದು ಸೇಫ್ಟಿ ರೆಗ್ಯುಲೇಷನ್ಸ್ ಅನ್ನ ಇವರು ಅಷ್ಟಾಗಿ ಫಾಲೋ ಮಾಡೋದಿಲ್ಲ. ಕೆಲವೊಂದು ವಸ್ತುಗಳು ಬೆಂಕಿಗೆ ತುಂಬಾನೇ ಬೇಗ ಅಟ್ರಾಕ್ಟ್ ಆಗುತ್ತೆ. ಅಂಥ ವಸ್ತುಗಳನ್ನು ಏನು ಮಾಡ್ತಾರೆ ಅಂತಂದ್ರೆ ಇವರು ಸಾಗಣೆ ಮಾಡ್ತಾರೆ. ಸೊ ಅಲ್ಲಿ ಏನಾದರೂ ಒಂದು ಸ್ಮಾಲ್ ಸ್ಪಾರ್ಕ್ ಬಿದ್ದರೆ ಇಮಿಡಿಯೇಟ್ ಆಗಿ ಬಸ್ ಪೂರ್ತಿಯಾಗಿ ಅಲ್ಲಿ ಬೆಂಕಿಗೆ ಆಹುತಿ ಆಗುತ್ತೆ. ಸ್ನೇಹಿತರೆ, ಈಗ ಮತ್ತೊಂದು ರೀಸನ್ ಏನು ಅಂತಂದ್ರೆ ಈ ಒಂದು ಕೊಲ್ಯೂಷನ್ ಇಂಪ್ಯಾಕ್ಟ್. ಸೊ ನಾರ್ಮಲ್ ಆಗಿ ಏನು ಅಂತಂದ್ರೆ ಎರಡು ವೆಹಿಕಲ್ಸ್ ತುಂಬ ಸ್ಪೀಡಾಗಿ ಕಲ್ಯೂಷನ್ ಆದಾಗ ಅಲ್ಲೇನಾದರೂ ಈ ಒಂದು ಪೆಟ್ರೋಲ್ ಟ್ಯಾಂಕ್ಗೆ ಇಂಪ್ಯಾಕ್ಟ್ ಆಗಿ ಅಲ್ಲೇನಾದರೂ ಫ್ಯೂಲ್ ಅನ್ನೋದು ಲೀಕ್ ಆದಾಗ ಅಲ್ಲಿ ಬೆಂಕಿ ಅನ್ನೋದು ತುಂಬ ಫಾಸ್ಟಾಗಿ ಸ್ಪ್ರೆಡ್ ಆಗೋ ಒಂದು ಚಾನ್ಸಸ್ ಇರುತ್ತೆ. ಸೊ ಅದು ಕೂಡ ಈ ಒಂದು ಸ್ಲೀಪರ್ ಕೋಚ್ ಬಸ್ಗಳಲ್ಲಿ ಸಾವಿನ ಸಂಖ್ಯೆ ಹೆಚ್ಚಾಗೋದಕ್ಕೆ ಒಂದು ಪ್ರಮುಖವಾಗಿರ್ತಕ್ಕಂಥ ಒಂದು ಕಾರಣ ಆಗಿರುತ್ತೆ. ಸ್ನೇಹಿತರೆ, ಹಾಗಾದರೆ ಈ ಒಂದು ಕಂಟೆಂಟ್ ಬಗ್ಗೆ ಸೊ ನಿಮಗೆ ಏನನ್ನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.